ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಹಲವಾರು ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆಯನ್ನ ಕೂಡ್ಲಿಗಿಯ ಜನಪ್ರಿಯ ಶಾಸಕರಾದಂತಹ ಎನ್ ಟಿ ಶ್ರೀನಿವಾಸ್ ಅವರು ಸೋಮವಾರ ಮಾಡಿದ್ರು ವೀಕ್ಷಕರೇ. ಕೂಡ್ಲಿಗಿ ಅಭಿವೃದ್ಧಿಯಲ್ಲಿ ಬಹಳ ಹಿಂದೆ ಇದ್ದು ಶಾಸಕರು ಅಭಿವೃದ್ಧಿಗಾಗಿ ಪಣ ತೊಟ್ಟಂತೆ ಕಾಣ್ತಾ ಇದೆ. ಸಾರ್ವಜನಿಕರಿಂದ ಅಹವಾಲನ್ನು ಸ್ವೀಕರಿಸೋದು, ಕೂಡ್ಲಿಗಿಯ ಸುತ್ತಮುತ್ತದ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ರು ವೀಕ್ಷಕರೇ. ಬನ್ನಿ, ಈ ಕಾರ್ಯಕ್ರಮವನ್ನು ನೋಡ್ಕೊಂಬರೋಣ. ಈ ಕಾರ್ಯಕ್ರಮದ ವರದಿಯನ್ನು ರಾಘವೇಂದ್ರ ಸಾಲುಮನೆ ಕೂಡ್ಲಿಗಿ ಅವರು ಮಾಡಿದ್ರು. ಬನ್ನಿ ವೀಕ್ಷಕರೇ, ನೋಡ್ಕೊಂಬರೋಣ.
ಇದೇ ತರ ಇದ್ರು, ಕೊಡಕ್ ಆಗಿರ್ಲಿಲ್ಲ. ನಾಲ್ಕು ವರ್ಷದಿಂದ ಮನೆ ಬಂದಿರ್ಲಿಲ್ಲಲ್ಲ, ಕೊಡಕ್ ಆಗಿರ್ಲಿಲ್ಲ. ಈಗ ಸ್ಪೆಷಲ್ ಆಗಿ ಇದೊಂದೇ ಮನೆ ಕೊಟ್ಟಿದ್ದಾರೆ.
ಗ್ರಾಮ ಪಂಚಾಯತಿಲಿಂದ ಮೇಡಮ್?
ಇಲ್ಲ, ಸಾಹೇಬ್ರು ಮಂಜೂರು ಮಾಡ್ಸಿದ್ದಾರೆ.
ಹೌದಾ? ಎಮ್ ಎಲ್ ಎ ಸಾಹೇಬ್ರಲ್ಲಿಂದ ಇವತ್ತು
ಸರ್ಕಾರದಿಂದ ಒಬ್ರಿಗೆ ಹಿಂಗೆ.
ನಿಮ್ಮದು ಯಾವ ಇಲಾಖೆ ಮೇಡಮ್?
ಪಿ ಡಿ ಒ.
ಹೌದಾ?
ಯಾವ ಗ್ರಾಮ ಪಂಚಾಯತ್?
ಈ ಗ್ರಾಮ ಪಂಚಾಯತಿಯಿಂದ ಮನೆ ಸ್ಯಾಂಕ್ಷನ್ ಆದಂಗೆ.
ಪಂಚಾಯತಿ ಮೂಲಕ ಸಾಹೇಬ್ರ ಕಡೆಯಿಂದ ಸ್ಯಾಂಕ್ಷನ್ ಆದಂಗೆ.
M L
sir sir sir
ಬರಗ.
ಬಾ ಹಿಂದಕ್ಕೆ ಬಾ. ಬಾರ ಕೈ.
ಆಯ್ತು ಕಣ. Okay okay sir.
ಏ ತಡಿಯೋ ಮಣಿ.
ಹಾಂ, ಅದ ಇಲ್ಲ ಕೇಳಿ.
ಏನು ಸರ್, ಹಾಕ್ರಿ ಸರ್, ಹಾಕ್ರಿ. ಕೈ ಬಿಡ್ರಿ, ನೀವು ಕೈ ಬಿಡ್ರಿ.
ಹನುಮನಹಳ್ಳಿ, ಅದು ನಾಗರಕಟ್ಟೆ ಮತ್ತು ಆ ಕಡೆ ಕೊಟ್ಟೂರು ಭಾಗದ್ದು ಒಂದು ಸ್ವಲ್ಪ ಮೇಜರ್ ಇದೆ. ನಮ್ಮ ಯರೋಬೈನಟ್ಟಿ ಕ್ರಾಸಿಂದ ಹುಳಿಯಾಳು, ಎ ಸಿ ಹಳ್ಳಿ ಎ ಸಿ ಹಳ್ಳಿ ರಸ್ತೆ ಸ್ವಲ್ಪ ಇದಿದೆ.
ತಾಲೂಕಿನ ಗಡಿ ಭಾಗ.
ಕ್ಯಾಶನಕೆರೆಯಿಂದ ಐಗಳಮಲ್ಲಾಪುರ, ಚೌಡಾಪುರ, ಟಿ ಬಸಾಪುರ ರಸ್ತೆ ಒಂದಿದೆ. ಆಮೇಲೆ ಹುಲಿಕೆರೆಯಿಂದ ನಮ್ಮ ಚಿಕ್ಕಮುಳುಗುಂಟೆ ಅದರದ್ದಿದೆ. ಮತ್ತು ಒಂದು ಎರಡು ಕಿಲೋಮೀಟ್ರು ಕನವಸಳ್ಳಿಯಿಂದ ಏನು ದಾಸಪ್ಪನಹಳ್ಳಿ ಮತ್ತು ಹಿರೇಕುಂಬಳಗುಂಟೆ ಬಿಟ್ಟಿದ್ವಿ, ಅಲ್ಲೊಂದು ಎರಡು ಕಿಲೋಮೀಟ್ರು. ಅಷ್ಟಾದರೆ ಈಗ ಈಗ ಕೆ ಕೆ ಆರ್ ಡಿ ಬಿಲ್ಲಿ ಮತ್ತು ಡಿ ಎಮ್ ಎಫ್ ಅಲ್ಲಿ ಸುಮಾರು ರಸ್ತೆಗಳು ತೊಗೊಂಡಿದ್ದೀವಿ. ಇನ್ನೊಂದು ಇಷ್ಟು ಮುಗಿದ್ರೆ ಆಲ್ಮೋಸ್ಟ್ ತಾಲೂಕಲ್ಲಿ ಇನ್ನು ಒಂದು ವರ್ಷದಲ್ಲಿ ಎಲ್ಲ ರಸ್ತೆಗಳನ್ನು ಸಂಪೂರ್ಣ ಡಾಂಬರೀಕರಣ ಆಗಿದೆ, ಅಭಿವೃದ್ಧಿ ಇದೆ. ಕುರಟಿ ಕ್ರಾಸಿಂದ ನಮ್ಮ ಪೆಟ್ರೋಲ್ ಬಂಕ್ ಈ ಕಡೆವರೆಗೂ, ಮಾಕನಾಡು ಕ್ರಾಸ್ವರೆಗೂ ನಮ್ಮ ಚಿಕ್ಕಜೋಗಳ್ಳಿ ಪಟ್ಟಣ. ಈಗ ಆ ಕ್ರಾಸಿಂದ ಹುಳಿಯಾಳ್ವರೆಗೂ ಸುಮಾರು ಏಳು ಏಳು ಕಿಲೋಮೀಟರ್ ಏಳುವರೆ ಕಿಲೋಮೀಟ್ರು ಈಗ ರಸ್ತೆ ಇದನ್ನ ಡಾಂಬರೀಕರಣ ಈಗ ಎಂಟು ವರ್ಷದಿಂದ ಹತ್ತು ವರ್ಷ ಮೇಲಾಗಿದೆ ಡಾಂಬರೀಕರಣ ಆಗಿಲ್ಲ. ಈಗ ಅಪೆಂಡಿಕ್ಸ್ ಎಲ್ಲ ಇದನ್ನ ಡಾಂಬರೀಕರಣ. ಮುಂದಿನ ದಿನಗಳಲ್ಲಿ ಹುಳಿಯಾಳಿಂದ ಮುಂದೆ ಮೇನ್ ಕೆರೆ ಕ್ರಾಸ್ವರೆಗೂ ನಮ್ಮ ತಾಲೂಕು ಬಾರ್ಡ್ರ್ ಏನಿದ್ದಾನೆ ಅದಾದರೆ ಇದು ಪಕ್ಕ ರಸ್ತೆ ಆಗ್ತದೆ. ಹತ್ತು ವರ್ಷ ಮತ್ತೆ ಇನ್ನೇನಾಗುತ್ತೆ. ಆ್ಯಕ್ಚುಲಿ ಸರ್ಕಲ್ಲಿಂದ ಇಟ್ಕೊಂಡಿದ್ವಿ, ಇದನ್ನು ಸ್ವಲ್ಪ ಅಗಲೀಕರಣ ಮಾಡೋಣ ದೃಷ್ಟಿಯಿಂದ ಅಲ್ಲಿಂದ ಮುಗಿಸಿದ್ದು ಸ್ಟಾರ್ಟ್. ಈಗೆಲ್ಲ ಟೆಂಡರ್ ಆಗಿದ್ದಾಗಿದೆ, ಶೀಘ್ರದಲ್ಲೇ ಸ್ಟಾರ್ಟ್ ಆಗ್ತದೆ.
ಒಂದು ನಿಮಿಷ, ಒಂದು ನಿಮಿಷ.
ಒಂದು ಸೂಪರ್ ಜೂಮ್ ಕ್ಯಾಮ್ರಾ ತಗೊಂಬಿಡ.
ಇದು ಇದೇನಿಲ್ಲ, ಇದು ಮನೆ ಇವ್ರದ್ದು ಏಳು ಜನ ಏಳು ಜನ ಕದೆ ವರ್ಕ್ ಆರ್ಡರ್ ಕೊಡು.
ವರ್ಕ್ ಆರ್ಡರ್ ಕೊಡ್ಬೇಕಿತ್ತು ಸರ್.
ಹಾಂ ಹಾಂ ಬಂದಿಲ್ಲ.
ಗೌರ್ಮೆಂಟ್ ಇಂದ ಯಾವ ಮನೆ ಮಂಜೂರು ವರ್ಕ್ ಆರ್ಡರ್ ಲಾಕ್ ಮಾಡಿದಾರೆ ಸರ್, ಬರ್ತಾ ಇಲ್ಲ.
ಹಾಂ ಓಕೆ, ಆಮೇಲೆ ಆಗುತ್ತಮ್ಮ.
ಜಸ್ಟ್ ಸ್ಟೇಟ್ಮೆಂಟ್ ಮಾಡ್ಕೋಬಹುದು ಸರ್, ಏನು ಸಮಸ್ಯೆ ಇಲ್ಲ.
ಜನ ಹೆಣ್ಮಕ್ಳು ಇಬ್ರು, ಗಂಡ್ಮ ಒಬ್ಬ ಗಂಡ್ಮಕ್ಳು, ಬಡ ಕುಟುಂಬ ಈ ತರ ಮನೆ ಇಲ್ದಲೆ ನರಳ್ತಾ ಇದೆ ಅಂತೇಳಿ ಸುದ್ದಿ ಆಗಿದ್ನ ಮಾನ್ಯ ಮುಖ್ಯಮಂತ್ರಿಗಳೇ ಗಮನಕ್ಕೆ ತಗೊಂಡು ವಸತಿ ಸಚಿವರು ಸೊ ಇಪ್ಪತ್ನಾಲ್ಕು ಗಂಟೆಲೇ ಅವ್ರಿಗೆ ಮನೆ ಮಂಜೂರಾತಿ ಆದೇಶ ನೀಡಿ ಅವ್ರಿಗೆ ಈಗ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ ಮನೆ.
ಬರಕಂದೆ ಬಾ ಮಂದಿ ಹಿಂದೆ ಬಾ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ವರ್ಕ್
ಅವ್ರದ್ದು
ಬರ್ರಿ ಮೇಡಮ್, ಹತ್ರ ಬರ್ರಿ.
ಅವರೆಲ್ಲರೂ ಬರ್ಲಿ.
ಬಾ.
ಎಲ್ಲರೂ ಹೋಗು ಮಾಮ, ನೀನ್ ಕೂಡ ಹೋಗಿ.
ಬಾ.
ಗೌಡ್ರೆ ಹೋಗ್ರಿ, ಗೌಡ್ರೆ ನಿಂದ್ರಿ ಗೌಡ್ರೆ. ಏ ನಿಲ್ಲಿಸ್ತಾರಾ? ಹೊಟ್ಟೆ ಹಸ್ತೀವಿ.
ಯಜಮಾನ್ ಮನುಷ್ಯ.
ಏ ಮೀರಿದಾರ ದಂಡ್ರಿ ಇಟ್ಲಾ ಲೇ ನೀವು.
ಆ ಭಾಷೆಗೇನು
ಇಶ್ಯೂ ಇದೆ.
ಎಷ್ಟೇ ವರ್ಷದಿಂದ ಇವ್ರದ್ದು ಬೇಡಿಕೆ ಇತ್ತು ಮನೆ ಅದು?
ವಲಸೆ ಕ್ರಾಸ್ ಕೇವಲ ಲೆಟ್ರ್ ಕೊಟ್ಟು ಒಂದು ವಾರದಲ್ಲೇ ನಮ್ಗೆ ಅನುದಾನವನ್ನು ಇದು ತುಂಬ ಜರೂರಿದೆ ನಿಮಗೆ ಅಂತೇಳ್ಬಿಟ್ಟು ಲೆಟ್ರ್ ಕೊಟ್ಟರು. ಸೊ ಇಂಥ ಒಂದು ಎಲ್ಲ ಕಾರ್ಯಕ್ಕೆ ಸಹಕರಿಸಿದಂಥ ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನಮ್ಮ ತಾಲೂಕಿನ ಜನತೆ ಪರವಾಗಿ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ, ಮತ್ತು ಅತಿ ಶೀಘ್ರದಲ್ಲೇ ಈಗ ಸ್ವಲ್ಪ ನಮ್ಮ ಎಲ್ಲ ಮುಖಂಡರು, ನಮ್ಮ ಪಂಚಾಯತಿಯವರು, ಇಲ್ಲಿ ಸ್ಥಳೀಯರು ಅವ್ರು ಏನು ಮನದಾಳದ ಕೆಲವು ಬೇಡಿಕೆಗಳಿದ್ದಾವೆ ಅದನ್ನು ನಮ್ಮ ಅಧಿಕಾರಿಗಳ ತಂಡ ಸ್ವಲ್ಪ ಪರಿಶೀಲನೆ ಮಾಡಿ ಇಲ್ಲಿ ಸಾರ್ವಜನಿಕರಿಗೆ ಮತ್ತು ಇಲ್ಲಿಗೆ ಏನು ಉಪಯೋಗ ಆಗಬೇಕು, ಯಾವ ರೀತಿ ಮಾಡಿದ್ರೆ ಈ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋ ಬಗ್ಗೆ ಪರಿಶೀಲನೆ ಮಾಡಿ ಅದು ಶೀಘ್ರದಲ್ಲೇ ಕೆಲಸ ಶುರು ಮಾಡಿ ಮಳೆಗಾಲ ಒಳ ಒಳಗೆ ಇದನ್ನು ಮುಗಿಸೋಂಥ ಕೆಲಸ ಖಂಡಿತ ನಾವು ಮಾಡ್ತೀವಿ. ಮತ್ತು ಜೊತೆಗೆ ಇಲ್ಲಿ ಸ್ವಲ್ಪ ಪ್ರಾಮ್ಸ್ ಇದು ಪೆಂಡಿಂಗ್ ವರ್ಕ್ ಇದೆ, ಅದನ್ನು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅದನ್ನು ಸರಿ ಎರಡು ಕೋಆರ್ಡಿನೇಟರ್ ಸಮನ್ವಯತೆ ಸಾಧಿಸಿ ಮತ್ತು ಅವರೊಂದು ಕಡೆ ಮಾಡಿ ಹೈಟ್ ಮಾಡೋದು ತಗ್ಗು ಮಾಡೋದು ಅದು ಮತ್ತು ಇನ್ನು ಏನೇನು ಎಲ್ಲೆಲ್ಲಿ ಮುಟ್ಟಿದ್ದಾರೆ ಅದೆಲ್ಲ ಸ್ವಲ್ಪ ಕ್ಲೋಸ್ ಮಾಡ್ಬೇಕು ಸರ್. ಮತ್ತೆ
ನೋಡಕ್ ಬಂದಾಗ ಇದೊಂಚೂರು ಒಳಗ್ ಮಾಡಿ ಇಲ್ಲಿ ಒಪ್ಕೊಂಡಿದ್ರು ಸರ್.
ಹಾಂ,
ಯಾಕೆ ಅದನ್ನ ಕ್ರಾಸ್ ಮಾಡ್ದೆ ಹಂಗ ಮಾಡಿ ಹೋಗ್ಬಿಟ್ರು ಸರ್. ಅದು ಬ್ಯಾರಿಗೇಟ್
ಯಾರು ಅವ್ರು ಮೊದಲು
ರೋಡ್ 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 ಮಾಡಿದ್ದಾರೆ, ರೋಡ್ ಮಾಡಿದ್ದಾರೆ.
ಫಸ್ಟ್ ಇದು ಇಬ್ಬರಿಗೆ ಆಗಿತ್ತು ಸರ್, ಇದು ಬೆಂಗಳೂರಲ್ಲಿ ಆಗಿತ್ತು ಸರ್. ಇದು ಅವ್ರ ಇದನ್ನ ಇಷ್ಟು ಮಾಡ್ಕೊಡ್ಲೇಬೇಕು ಅಂತ ಹೇಳಿದ್ರು ಸರ್.
ಹಾಂ, ಯಾರು ಸರ್ ಇವರು?
ಇವ್ರು ಬೆಂಗಳೂರಲ್ಲಿ ನೋಡಿ ಸರ್, ಇದು ಸ್ವಲ್ಪ ಆಗಿತ್ತು ಬೆಂಗಳೂರಲ್ಲಿ ಆಗಿತ್ತು ರಾಜ.
ಯಾರು?
ಹುಡುಗರು ಕೂಡ ಬರ್ರಿ. ಹುಡುಗರು ಏ ಇಲ್ಲ, ಅವ್ರು ಹೂವು ಕೊಡ್ತಾರೆ ಒಳಗೆ ಎಂಟ್ರಿ. ಸ್ವಲ್ಪ ಹಿಂದೆ ಹಿಂದೆ ಬಾ, ಹಿಂದೆ ಬಾ ರಾಜ. ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ಹಿಂದೆ ಬಾ. ಸ್ವಲ್ಪ sir. Okay okay okay.
Thank you, thank you, thank you.
Welcome welcome. ಸರಿ ಅಕ್ಕ, ಹಿಂದೆ ಸರಿ, ಸ್ವಲ್ಪ ಸರಿ ಅಮ್ಮಿ, ಬಿಟ್ಟು ಸರಿ, ಸ್ವಲ್ಪ ಸರಿ ಅಕ್ಕ.
ಸ್ವಲ್ಪ ಹಿಂದೆ ಬರೋಣ. ಸ್ವಲ್ಪ ಅಣ್ಣ,
ಅಣ್ಣ ಇಲ್ಲಿ ಬಾ ಅಣ್ಣ.
ಅಣ್ಣ.
ಅಪ್ಪಿ ಹಾಕ್ರಿ.
ನಿನ್ನೆ ಇವತ್ತು ಎಲ್ಲ ಮೀಟಿಂಗ್ಗಳಿದಾವೆ. ನಾನು ಹೇಳಿದ್ದೀನಿ ಅದು ಹಾಸ್ಟೆಲ್ ಏನೋ ಹಳ್ಳ ಪರಂ ಹೋಗತ್ತೆ, ಬಟ್ ಹಾಸ್ಟೆಲ್ ಅನ್ನೋದಕ್ಕೋಸ್ಕರ ಕೊಡ್ತಾ ಇದ್ದಾರೆ. ಮೋಸ್ಟ್ಲಿ ನಾಳೆ ಅಪ್ರೂವಲ್ ಆಗುತ್ತೆ ಅದು.
ಪಿಚ್ಚಿಂಗ್ ಬರ್ರಿ.
ಗುರುಗಳ ಹಿಂದಕ್ಕೆ ಬರ್ರಿ.
ಹಾಕ್ರಿ ಸರ್. ಒಂದು ನಿಮಿಷ ಅಣ್ಣ.
ನಮಗೆ ನಾವು ಹುಟ್ಟೋಕ್ ಮುಂಚೆನೇ ಇದು ಕೋಡಿ ಬಿದ್ದಿತ್ತಂತ. ಅದಾದ್ಮೇಲೆ ಸುಮಾರು ಐವತ್ತು ವರ್ಷ, ಐವತ್ತೈದು ವರ್ಷ, ಅರವತ್ತೆಂಟರಲ್ಲಿ ಬಿದ್ದಿದ್ದು.
ಐವತ್ತೈದು ಐವತ್ತಾರು ವರ್ಷ
ಅದಾದ್ಮೇಲೆ ಮತ್ತೆ ಯಾವತ್ತೂ ಇದು ಕೋಡಿ ಬಿದ್ದಿಲ್ಲ ಅಂತ ಹೇಳಿದ್ರು.
ಐವತ್ತಾರು ವರ್ಷ
ಅವತ್ತು ಇದನ್ನ ಅವತ್ತು ಅವಾಗ ಇವಾಗ ಕೋಡಿ ಬೀಳ್ತದಂತ ಸಾಯಂಕಾಲ ಆರೂವರೆ ಟೈಮಲ್ಲಿ ಇಲ್ಲೇ ಬಂದು ವೀಕ್ಷಣೆ ಮಾಡಿ ಹೋದ್ವಿ.
ಕರೆಕ್ಟ್ ಸರ್, ಬಂದು ನೋಡ್ಕೊಂಡು ಹೋದ್ರಿ.
ಹೋಗಿ ಅರ್ಧ ಗಂಟೆಲೇ ಎಲ್ಲ ವಿಡಿಯೋ ಫೋಟೋ ಹಾಕಿದ್ರು, ಕೋಡಿ ಬೀಳ್ತು ಹಿಂಗೆ ಅವತ್ತು ಅಂತ ಹೇಳ್ಬಿಟ್ಟು ಭಾಳ ಖುಷಿ ಆಯಿತು.
ಮೂರು ತಾಸು ಎರಡು ತಾಸು.
ಆದ್ರೆ ಅದರಿಂದ ಸ್ವಲ್ಪ ಸುಖ ದುಃಖ ಎರಡೂ ಆದ್ವು. ನೀರು ಬಂದು ಸಾರ್ವಜನಿಕರಿಗೆ ಮತ್ತು ರೈತಾಪಿ ವರ್ಗಕ್ಕೆ ಮತ್ತು ನಮ್ಮ ಜಾನುವಾರುಗಳಿಗೆ ನೀರಿಂದು ಮತ್ತು ಎಲ್ಲ ಸಮಸ್ಯೆ ಜೊತೆಗೆ ಊರು ಸ್ವಲ್ಪ ಎಲ್ಲ ಊರು ಕೂಡ ಸ್ವಲ್ಪ ಎಲ್ಲ ಪ್ರವಾಹ ಪರಿಸ್ಥಿತಿ ಆಗ್ಬಿಟ್ಟು ಮನೆಗಳೆಲ್ಲ ನೀರು ನುಗ್ಗಿ ಸ್ವಲ್ಪ ತೊಂದರೆ ಆಯಿತು. ಈಗ ಅದ್ರ ಬಗ್ಗೆನೂ ಹೊಸ ಜಾಗಕ್ಕೂ ಈಗಾಗಲೇ ಗಮನ ಹರಿಸಿ ಆ ಸೈಟ್ಗಳು ಮಾಡೋದಕ್ಕೂ ನಾವು ಈಗಾಗಲೇ ಕ್ರಮ ತಗೊಂಡಿವೆ. ಅದೇ ರೀತಿ ಇಲ್ಲಿ ಸ್ವಲ್ಪ ಕೋಡಿ ಸ್ವಲ್ಪ ಈ ರಸ್ತೆ ಮಾಡ್ಬೇಕಾದ್ರೆ ಸ್ವಲ್ಪ ಸಮಸ್ಯೆ ಆಗಿ ಎತ್ತರ ಆಗಿ ಸ್ವಲ್ಪ ಇಲ್ಲಿ ತೊಂದರೆ ಆಗಿದೆ. ಅದನ್ನ ಸ್ವಲ್ಪ ಈಗ ಸರಿ ಮಾಡೋದಕ್ಕೋಸ್ಕರ ಫ್ಲಡ್ ಇದು ಇದೆಲ್ಲ ಒಡೆದೋದ್ಮೇಲೆ ಇಮ್ಮಿಡಿಯೇಟಾಗಿ ನಮ್ಮ ಎಲ್ಲ ಸಣ್ಣ ನೀರಾವರಿ ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ತಂಡ, ಹಿರಿಯ ಅಧಿಕಾರಿಗಳ ತಂಡ ಬಂದು ಪರಿಶೀಲನೆ ಮಾಡಿದಾಗ ಇದಕ್ಕೆ ಬೇಕಾಗಂತ ಅನುದಾನವನ್ನು ಕೂಡಲೇ ಕೊಟ್ಟರೆ ರೆಡಿ ಮಾಡೋಣ ಅಂತ ಹೇಳಿದರು. ಸೊ ಅದೇ ರೀತಿ ಮೊನ್ನೆ ನಮ್ಮ ಲೋಕೋಪಯೋಗಿ ಸಚಿವರಂತ ಜಾರಕಿಹೊಳಿ ಸಾಹೇಬರು ಈ ಫೋಟೋಸು ವಿಡಿಯೋಸ್ ನೋಡಿದ ಕೂಡಲೇ ಇವತ್ತೇನು ವಲಸೆ ಕ್ರಾಸಲ್ಲಿ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಜಾಗ ಕೊಡಿ.
ನಿಧಾನಕ್ಕೆ ಬರ್ರಿ. ನಿಧಾನಕ್ಕೆ ಬಾ ಅಣ್ಣ, ನಿಧಾನಕ್ಕೆ ಬಾ. ಏ ಟೈಮ್ ಆಗೈತೆ.
ನಮ್ಮ ವಲಸೆ ಕ್ರಾಸಲ್ಲಿ ಏನು ಅದು ಬ್ರಿಡ್ಜ್ ಹೊಡೆದಿತ್ತು ಮತ್ತೆ ಇದನ್ನ ಇದೆಲ್ಲ ಹೊಡೆದ್ರೆ ನೋಡಿ ಇಮ್ಮಿಡಿಯೇಟ್ ಆಗಿ ಒಂದೇ ವಾರದಲ್ಲಿ ನಮಗೆ ಆ ಈಗ ಎರಡು ಬ್ರಿಡ್ಜ್ ಉಳಿಯಲ್ಲ.
ಗುರು ಪಂಚಾಚಾರ್ಯರಿಗೆ ಪರಶಿವ ಪಂಚಾಸಗಳಿಂದು ದಯಿಸಿ ಪರಮತವನು ಜಯಿಸಿ.
ಸ್ವಾಮಿರೇ ತಗೊಳ್ರಿ, ದಕ್ಷಿಣೆನೇ ಹಾಕಿಲ್ಲಲ್ಲಪ್ಪ ಸ್ವಾಮಿಯರಿಗೆ.
ಸ್ವಲ್ಪ ಸೈಡ್ ಆಗ್ರಿ
ಏ ಕಾಂಟ್ರಾಕ್ಟ್
ಅಣ್ಣ. ಸರ್ಕಲ್ ಸ್ವಲ್ಪ ಹಿಂದೆ ಸರ್ಕ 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 ಅಲ್ಲ ಸರ್ಕಲ್ ಬರ್ರಿ ಹಿಂದಕ್ಕೆ ಬಾ.
ಆಗ್ಲಾಗ್ರಿ ಸ್ವಲ್ಪ ಬಾರಾಗ್ಲಿ. ಸ್ವಲ್ಪ ಹಿಂದೆ ಬರ್ರಿ ಅಣ್ಣ. ಈಗ ಕರೆಕ್ಟ್ ಆತ್ ನೋಡಿ. ಅದಕ್ಕೆ ಗುರುಗಳು
ಸುಮ್ಮನೆ ಸರ್ ಹಾಕ್ರಿ ಸರ್, ನೀವು ಕೈ ಬಿಡ್ರಿ, ಎಲ್ಲ ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಎಲ್ಲಾರು ಕೈ ಬಿಡ್ರಿ, ಎಲ್ಲ ಅಜ ಕೈ ಬಿಡು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲ. Okay sir.
ಹಾಕ್ರಿ.
ಇದ್ರ ಬಗ್ಗೆ ಎರಡು ಮಾತು. ನಮಸ್ಕಾರ ಎಲ್ಲರಿಗೂ, ಶುಭ ಸೋಮವಾರ. ಎಲ್ಲರಿಗೂ ಅಡ್ವಾನ್ಸ್ ಆಗಿ ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯದ ಶುಭಾಶಯಗಳೊಂದಿಗೆ ಇವತ್ತು ಒಂದು ನಮ್ಮ ತಾಲೂಕಿನ ಅತಿ ಮುಖ್ಯ ರಸ್ತೆಗೆ ನಾವು ಭೂಮಿ ಪೂಜೆ ಮಾಡ್ತಾ ಇದ್ದೀವಿ. ಇದು ಬಹುಶಃ ನಮ್ಮ ಕ್ಷೇತ್ರದ ಮಾಜಿ ಸಚಿವರಾದಂಥ ಭಾಗೀರಥಿ ಮೇಡಮ್ ಅವರು ಇದ್ದಾಗ ಆಗಿದ್ದಂಥ ರಸ್ತೆ, ಮತ್ತೆ ಆಗಿರ್ಲಿಲ್ಲ. ಸುಮಾರು ಕೇವಲ ಒಂದು ಕಾಲು ಕಿಲೋಮೀಟರ್ ಇದ್ರೆ ಕೂಡ ಒಂದು ಗುಂಡಿ ಕೂಡ ಮುಚ್ಚಲಾರದಂಥ ಪರಿಸ್ಥಿತಿ ಇತ್ತು. ಸೊ ಇದನ್ನ ಮನಗಂಡು ಇದು ವಿಶೇಷ ಅನುದಾನದಡಿ ಏನು ಕಲ್ಯಾಣ ಪಥದಲ್ಲಿ ಈಗ ಬರೀ ರಸ್ತೆ ಮಾಡೋದಲ್ಲ, ಒಂದು ಕಾಲು ಕಿಲೋಮೀಟರ್ ಇದು ರಸ್ತೆ ಡಾಂಬರೀಕರಣ ಮಾಡಿ ಮತ್ತೆ ಐದು ವರ್ಷ ಮೇಂಟೆನೆನ್ಸ್ ಮಾಡಿ ಆರನೇ ವರ್ಷ ಮರು ಡಾಂಬರೀಕರಣ ಮಾಡೋದು. ಸೊ ಟೋಟಲ್ ಹತ್ತು ವರ್ಷ ಇದು ಮೇಂಟೆನೆನ್ಸ್ ಫ್ರೀ ಇರ್ತದೆ. ಹತ್ತು ವರ್ಷ ಇವತ್ತು ಮಾಡಿದ್ರೆ ಹತ್ತು ವರ್ಷದವರೆಗೂ ಈ ರಸ್ತೆ ಸಂಪೂರ್ಣ ಸುಧಾರಣೆ ಆಗ್ತದೆ. ಮತ್ತೆ ಅದು ಸ್ವಲ್ಪ ಬ್ರಿಡ್ಜ್ ಕೂಡ ನಮ್ಮ ತಾಲೂಕು ಬರಲ್ಲ. ಮಾನ್ಯ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರು ನಮ್ಮ ಮಾರ್ಗದರ್ಶಕ ಅಂತ ಎನ್ ವೈ ಸಾಹೇಬರು ಕೂಡ ಮಾತಾಡಿ ನಿಮ್ಗೆ ಏನು ಸೂರಮನಹಳ್ಳಿ ರಸ್ತೆ ಮತ್ತು ಇದು ಕೂಡ ಕಂಟಿನ್ಯೂ ಮಾಡೋಕ್ಕೆ ಮತ್ತು ಅದಕ್ಕೆ ಹೇಳ್ತೀನಿ. ಇದೇ ರೀತಿ ಒಂದು ಕಡೆಯಿಂದ ನಾವು ಈಗ ಎರಡು ಸುಮಾರು ಎರಡು ವರ್ಷದೊಳಗಡೆ ಆದಷ್ಟು ನಮ್ಮ ತಾಲೂಕಿನ ಬಾರ್ಡರ್ ರಸ್ತೆಗಳಿಗೆಲ್ಲ ಒತ್ತು ಕೊಟ್ಟು ಇವತ್ತು ಇದು ಒಂದು ಬಹುಮುಖ್ಯ ಬಾರ್ಡರ್ ರಸ್ತೆ, ಕಲ್ಲಳ್ಳಿ ಬಾರ್ಡರ್ ಕೂಡ ತಗೊಂಡಿದ್ದೀವಿ. ಮತ್ತು ಆಮೇಲೆ ಸೊಕ್ಕೆ ಬಾರ್ಡ್ರು, ರಾಯಾಪುರ ಆಗಿರ್ಬೋದು, ಆ ಕಡೆ ಜೋಳದ ಕೂಡ್ಲಿಗೆ ಆಗಿರ್ಬೋದು, ಉಜ್ಜಿನಿ ಭಾಗದಲ್ಲಿ ತೂಲಹಳ್ಳಿ ಹತ್ರ ಆಗಿರ್ಬೋದು, ಎಲ್ಲ ಬಾರ್ಡರ್ ರಸ್ತೆಗಳನ್ನು ಇವತ್ತು ಅಭಿವೃದ್ಧಿ ಪಡಿಸ್ತಾ ಕೆಲಸ ಆಗ್ತಾ ಇದೆ. ಸೊ ಎಲ್ಲ ಕಡೆನೂ ನಮ್ಮ ತಾಲೂಕಿನ ಬಾರ್ಡರ್ ರಸ್ತೆಗಳೆಲ್ಲ ಅಭಿವೃದ್ಧಿ ಪಡಿಸೋಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಇದು ನನಗೆ ನಾವು ಈ ರಾಜಕೀಯಕ್ಕೆ ಜಸ್ಟ್ ಬಂದಾಗ ಎಲೆಕ್ಷನ್ ಮುಂಚೆ ಓಡಾಡೋ ಟೈಮಲ್ಲಿ ನಾನು ನಮ್ಮ ಬಸಮಲ್ಲಯ್ಯ ಅವ್ರ ಅವ್ರ ಮನೆಗೂ ಮತ್ತು ಉಡೇಮನ ಎಲ್ಲರಿಗೂ ಬಂದಾಗ ಈ ಭಾಗದ ಜನಗಳ ಬಹುಮುಖ್ಯ ಬೇಡಿಕೆ ಆಗಿತ್ತು ಈ ರಸ್ತೆ. ಇದು ಭಾಳ ವರ್ಷಗಳಿಂದ ಸ್ವಲ್ಪ ಭಾಳ ಇದಾಗಿದೆ ಅಂತೇಳಿ ಮೊಳಕಾಲ್ಮೂರು ತಾಲೂಕು ಕೆಲವು ಇವರು ಕೂಡ ನಮಗೆ ಫೋನ್ ಮಾಡಿದರು. ಸೊ ಅದ್ರ ಪ್ರಕಾರ ಈಗಾಗಲೇ ತಮ್ಗೆ ಗೊತ್ತಿದೆ, ಉಡೇಮ್ ತಾಯಕನಹಳ್ಳಿ ತುಂಬ ಚೆನ್ನಾಗಿ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ. ಅದ್ರ ಜೊತೆಗೆ ಇದೊಂದು ಉಳ್ಕೊಂಡಿತ್ತು, ಇದು ಆಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಈಗ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯಲ್ಲಿ ಮತ್ತು ಡಿ ಎಮ್ ಎಫ್ ಅಲ್ಲಿ ಕೂಡ ಇನ್ನು ಉಳಿದಂಥ ರಸ್ತೆಗಳು ಆಲ್ಮೋಸ್ಟ್ ಎಲ್ಲ ತಗೊಂಡು ಅಭಿವೃದ್ಧಿ ಪಡಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ಸೊ ಬಹಳ ದಿನ ಬೇಡಿಕೆ ಇದನ್ನು ಇವತ್ತು ಈಡೇರೋದಕ್ಕೆ ನನ್ಗೆ ನಿಜವಾಗ್ಲೂ ಸಂತೋಷ ಆಗಿದೆ.
ನಮ್ಮದು ಇದು